ಅರೆ, ನಂಗ್ ಹಾರಕ್ಕೆಲ್ಲ ಬರಲ್ಲ ಕಣ್ರೋ, ಈ ರೆಕ್ಕೆ ಸುಮ್ನೆ.
ಕಾಡಿನ ಸೂಪರ್ ಹೀರೋ ಚೋಟು ಜಿಂಕೆ ಪಾರ್ಟ್ 2. ಕಾಲು ತೋಳ ಚೋಟು ಜಿಂಕೆ ಹತ್ರದಿಂದ ಅದರ ರೆಕ್ಕೆಯನ್ನ ಕಳ್ತನ ಮಾಡೋಕೆ ಹೋಗೋಣ ಅನ್ಕೊಳ್ಳುತ್ತೆ. ಅದರ ಮನೆ ಕಡೆ ಹೋಗ್ತಾ ಇರುತ್ತೆ. ಆಗ ಚೋಟು ಜಿಂಕೆ ಅದರ ರೆಕ್ಕೆಯನ್ನು ಬಿಚ್ಚಿ ಆಕಾಶದಲ್ಲಿ ಎಗುರ್ತಾ ಇರುತ್ತೆ. ಆಗ ಅದು ನೋಡುತ್ತೆ, ನದಿಯ ದಡದಲ್ಲಿ ತುಂಬಾ ಪಕ್ಷಿಗಳು ನಿಂತಿರುತ್ತೆ. ಅಲ್ಲಿ ಒಂದು ಮೊಲದ ಮರಿ ನದಿಯಲ್ಲಿ ಸಿಕ್ಕಾಕೊಂಡು ಕಿರ್ಚ್ತಾ ಇರುತ್ತೆ. ಯಾರಾದ್ರೂ ನನ್ ಮಗುನ ಕಾಪಾಡಿ, ಇಲ್ಲ ಅಂದ್ರೆ ಇದು ನೀರಲ್ಲಿ ಮುಳುಗೋಗ್ಬಿಡುತ್ತೆ.
ನೀನದ್ರ ಬಗ್ಗೆ ಜಾಗ್ರತೆ ಇರ್ಬೇಕಲ್ವಾ? ಈಗಂತೂ ಯಾವ ಪ್ರಾಣಿಗೆ ಈಜಕ್ ಬರುತ್ತೋ ಅದೇ ಇದನ್ನ ಕಾಪಾಡುತ್ತೆ.
ಅದೇ ಸಮಯದಲ್ಲಿ ಚೋಟು ಜಿಂಕೆ ಆ ಕಡೆ ಬಂದು ನೀರಲ್ಲಿ ಮುಳುಗೋಗ್ತಾ ಇರುವ ಮೊಲನ ಎತ್ಕೊಂಡ್ಬಿಡುತ್ತೆ. ಅದನ್ ನೋಡಿ ಎಲ್ಲಾ ಜಂತುಗಳಿಗೂ ಆಶ್ಚರ್ಯ ಆಗ್ಬಿಡುತ್ತೆ. ಚೋಟು ಜಿಂಕೆ ಅದನ್ನ ಎತ್ಕೊಂಡ್ಬಂದು ದಡದಲ್ಲಿ ಬಿಡುತ್ತೆ.